ಸನ್ಮಾನ್ಯ ಸಭಾಪತಿಗಳೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 74ರಲ್ಲಿ ಸನ್ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಗಳೇ, ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಬಹುಶಃ ನನಗನ್ನಿಸ್ತದೆ ಇವತ್ತು ಆರೋಗ್ಯ ಅನ್ನೋದು ಎಷ್ಟು ಮುಖ್ಯ ಇದೆ. ಜನರ ಆರೋಗ್ಯ ಸರಿ ಇದ್ರೆ ಮಾತ್ರ ಸಮಾಜ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಬಲಿಷ್ಠವಾದ ಒಂದು ಸಮಾಜ ಕಟ್ಟಲಿಕ್ಕೆ ನಾವು ಎಷ್ಟೆಲ್ಲ ಕೆಲಸಗಳನ್ನು ಮಾಡ್ತೀವಿ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳಿದ್ದಾರೆ. ನಾವು ಯಾವುದಕ್ಕೂ ಕುಗ್ಗಲ್ಲ, ಬಗ್ಗಲ್ಲ, ಯಾವುದಕ್ಕೂ ಜಗ್ಗೋದಿಲ್ಲ, ಬಡವರ ಪರವಾಗಿರತಕ್ಕಂಥ ಸರ್ಕಾರ ಇದು ಅಂತ ಹೇಳಿ
ಏನಾಗ್ಬೇಕು ಕೇಳಪ್ಪ.
ಮಾತಾಡೋದು ಅವಸರ ಇಲ್ಲ ಸರ್, ಅದು ಪ್ರಶ್ನೋತ್ತರ ಇದೆ, ಆ ಬ್ಯಾಕ್ಗ್ರೌಂಡ್ ಏನೋ ಬೇಕಾಗಿಲ್ಲ ಮಾತಾಡೋದು.
ಸನ್ಮಾನ್ಯ ರೇ ಸ್ವಾಮಿ ಅವ್ರು ಹೇಳಿ, ಸಭಾಪತಿಗಳು ಹೇಳಿ, ನೀವ್ಯಾಕೆ ಬರ್ತೀರಾ,
ನೇರವಾಗಿ ಮಾತಾಡಿ, ನಾವು ಉತ್ತರ ಕೊಡ್ಬೇಕಾಗ್ತದೆ.
ಪ್ರಶ್ನೋತ್ತರ ಹೇಳಿ.
ನೀವ್ಯಾಕೆ ಬಾಯಿ ಹಾಕ್ತೀರಾ?
ಇರ್ಲಿ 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 ಇರ್ಲಿ.
ನೀವು ಕ್ವಶನ್
ಸಭಾಪತಿಗಳು ಹೇಳಿ, ಅವರು ಬೇಡ ಮಾತಾಡಬೇಡ ಅಂದ್ರೆ ಕೂತ್ಕೊಂಡ್ರೆ ಕೂತ್ಕೊಂಡ್ಬಿಡ್ತೀನಿ.
ಸಭಾನಾಯಕರು ಇವತ್ತು ಸಭಾಪತಿಗಳು ಕೇಳ್ತಾ ಇದ್ದಾರೆ.
ಸಭಾನಾಯಕರದಾರ ಮಾತಾಡ್ತಾರೆ.
ಸಭಾನಾಯಕರು ನೀವು ಅವ್ರು ಯಾರು ನೀವ್ಯಾರು ಅಂತ ಕೇಳಿದ್ರೆ ಹೇಗೆ?
ಅಲ್ಲ, ಇದೇನು ಅನ್ಪಾರ್ಲಿಮೆಂಟ್ ವರ್ಡಾ?
ಕೂಡಿ ಕೂಡಿ.
ಅಲ್ಲ
ಸಭಾನಾಯಕರು ಕೇಳ್ತಾ ಇದ್ದಾರೆ ಇವತ್ತು.
ನೋಡಿ, ನೀವು
ಹೇಳ್ಬಿಡಿ, ಇದೇನು ಅನ್ಪಾರ್ಲಿಮೆಂಟ್ ವರ್ಡಾ?
ಏ ಇವ್ರೇ,
ಸಮಯದಲ್ಲಿ ಟೀಕಿಸಿ, ನೀವು ಸರಿಯಾದ ಸಮಯದಲ್ಲಿ ಟೀಕಿಸಿ, ನಾವು ಒಪ್ತೀವಿ.
ಒಂದ್ ನಿಮಿಷ ಹೇಳಿ ಸಭಾನಾಯಕರೇ, ಇದೇನು ಅನ್ಪಾರ್ಲಿಮೆಂಟ್ ವರ್ಡಾ?
ನೀವು ಪ್ರಶ್ನೋತ್ತರದಲ್ಲಿ ಇವೆಲ್ಲ ಮಾತಾಡಿದ್ರೆ
ಯಾಕೆ ನೀವು ಮಾತಾಡ್ತೀರಿ?
ಅಲ್ಲ, ನೀವ್ ಏನ್ ಬೇಕಾದ್ರೆ ಮಾತಾಡ್ಬೋದು, ನಾವು ಮಾತಾಡ್ಬಾರ್ದಾ?
ನಿಮ್ಮ ವಿಷಯ ಬಗ್ಗೆ ನಾವು ಮಾತಾಡ್ಬೇಕಾಗ್ತದೆ ಅಂತ ಹೇಳ್ತಾ ಇದ್ದೀನಿ.
ಇವರೇ ಸಚಿವರೇ,
ನಿಮ್ಮ ವಿಷಯದ ಬಗ್ಗೆ ನಾವು ಮಾತಾಡ್ಬೇಕಾಗ್ತದೆ
ವಿರೋಧ ಪಕ್ಷಗಳು ಮಾತಾಡಿದಾಗ
ಸಭಾನಾಯಕರೇ,
ಸ್ವಾಮಿ,
ಕೇಳಿಸ್ಕೊಳ್ಳಿ. ನೀವು
ಸಭಾನಾಯಕರೇ,
ನಿಮ್ಮ ವಿಷಯ ಬಗ್ಗೆ ಮಾತಾಡ್ತದೆ.
ಸಭಾನಾಯಕರು ಕೂತ್ಕೊಂಡು ಸೌಜನ್ಯತೆಯಿಂದ ಕೇಳಿಸ್ಕೋಬೇಕು, ಆಮೇಲೆ ಉತ್ತರ ಕೊಡಿ.
ಕೇಳಪ್ಪ, ನೀ ಪ್ರಶ್ನೆ ಕೇಳು. ಶರವಣ್, ಪ್ರಶ್ನೆ ಕೇಳು, ಪ್ರಶ್ನೆ ಕೇಳು, ಪ್ರಶ್ನೆ ಕೇಳು.
ಇವೆಲ್ಲ ಮಾತಾಡಿ ಕೇಳಿದ್ರೆ ಸೌಜನ್ಯತೆ ಅಲ್ಲ.
ಸಭಾಪತಿಗಳು ನೀವು ನಮ್ಮ ರಕ್ಷಣೆಗೆ ಬರಬೇಕು.
ಕೇಳಿ, ಯಾರ ನನ್ನ ಮಾತು ಕೇಳಿದ್ರೆ ಹೇಳ್ಬೋದು, ಕೇಳಿದ್ರೆ ಮಾಡ್ಲಿ, ಕೇಳಿ ಮಾತಾಡಲಿ.
ಸಭಾನಾಯಕರೇ ಎದ್ದು ನಿಂತು ಬಿಟ್ರೆ ಹೇಗೆ? ಖಂಡಿತ ಕೇಳ್ತೀನಿ, ಖಂಡಿತ ಕೇಳ್ತೀನಿ. ನೋಡಿ, ಇವತ್ತು ಬೆಂಗಳೂರು ನಗರದಲ್ಲಿ ತಮಗೂ ಗೊತ್ತಿದೆ, ಇವತ್ತು ಬಡ ರೋಗಿಗಳು ವಿಕ್ಟೋರಿಯಾ ಹಾಸ್ಪಿಟಲ್ ಇರ್ಬೋದು, ನಿಮಾನ್ಸ್ ಇರ್ಬೋದು, ಬೋರಿಂಗ್ ಇರ್ಬೋದು, ಯಾತಕ್ಕೋಸ್ಕರ ಹೋಗ್ತಾರೆ? ದುಡ್ಡಿರೋರು ಇಂಥ ಹಾಸ್ಪಿಟ್ಲ್ಗಳಿಗೆ ಹೋಗ್ತಾರಾ? ಅವರು ಹೋದಾಗ 1 ರೂಪಾಯಿ ಇರೋದನ್ನ ಡಬಲ್ ಟ್ರಿಬಲ್ ಮಾಡಿಬಿಟ್ಟು ಇದು ಮಾಮೂಲಿ ಪ್ರಕ್ರಿಯೆ, ನಾವು 3 ವರ್ಷಕ್ಕೆ 6 ವರ್ಷಕ್ಕೆ ಒಂದ್ಸತಿ ಮಾಡೋದನ್ನ ಈಗ ಮಾಡಿದೀವಿ ಅಂತೇಳಿ ಸನ್ಮಾನ್ಯ ವೈದ್ಯಕೀಯ ಸಚಿವರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ.
ಈಗ ಏನಾಗ್ಬೇಕು ಹೇಳಿ.
ಒಂದ್ ನಿಮಿಷ, ನಾನು ಕೇಳೋದು ಇಷ್ಟೇ. ಇವತ್ತು ನೀವು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀರಿ, ಅದ್ರಲ್ಲಿ ನಮ್ದೇನು ತಕರಾರಿಲ್ಲ. ಗ್ಯಾರಂಟಿಗಳನ್ನು ಕೊಟ್ಟು ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೊಳ್ಳುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಯಾಕಂದ್ರೆ ಇವತ್ತು ಹೆಲ್ತ್ಗೋಸ್ಕರ ನೀವು ವಿಶೇಷವಾಗಿ 50-60 ಕೋಟಿ ಬಡ್ಜೆಟ್ ಅಲ್ಲಿ ಇಡ್ತೀರಿ ಕಲ್ಯಾಣಕ್ಕೋಸ್ಕರ. ಇದೇನು ದೊಡ್ಡ ಕೆಲಸನ ಇದು? ಇದಕ್ಕೂ ಕೊಡೋದಕ್ಕೆ ಇದರಿಂದ ಏನ್ ಬಂದ್ಬಿಡುತ್ತೆ ನಿಮ್ಗೆ? ಬೇರೆ ರೂಪದಲ್ಲಿ ತಗೋಬಹುದು. ಅದು ಕೂಡ ನೀವು ಬರೀ ಬಡವ್ರಿಗೆ ಮಾತ್ರ ಜಾಸ್ತಿ ಮಾಡಿದ್ದೀರಿ. ಆ ಹಾಸ್ಪಿಟಲ್ಗಳಲ್ಲಿ VIP room ಅಂತಿದೆ, ಅದನ್ನ ಟಚ್ ಮಾಡಕ್ ಹೋಗಿಲ್ಲ ನೀವು.
ಅದು ಹಾಗೆ ಯಥಾ ಪ್ರಕಾರ ಮುಂದುವರಿತಾ ಇದೆ. ನಾನ್ ನಿಮ್ಮನ್ನು ಕೇಳ್ಕೊಳ್ಳೋದು ನೋಡಿ, ನೀವು ಹಠ ಮಾಡಿದ್ರೆ ನಾನೇನ್ ಮಾಡಕ್ ಆಗಲ್ಲ. ನಾನ್ ಕೇಳ್ಕೊಳ್ಳೋದು ಬಡವರ ಪರವಾಗಿ ಇರತಕ್ಕಂಥ ಸರ್ಕಾರ.
ಅವ್ರೇನು ಮಾಡೇ ಇಲ್ಲ ಇನ್ನೂ ಹಠ ಗಿಟ.
ನೀವು ಇದನ್ನ ಏನು ಜಾಸ್ತಿ ಮಾಡಿದ್ದೀರಿ, ಈ ರೇಟ್ಗಳನ್ನ ಏನ್ ಜಾಸ್ತಿ ಮಾಡಿದ್ದೀರಿ, ದಯಮಾಡಿ ಅದನ್ನ ವಾಪಸ್ ತಗೊಳ್ಳಿ. ಹಿಂದೆ ಏನಿತ್ತು ಪರಿಷ್ಕರಣೆ ಮಾಡಿ ಇನ್ನೇನೋ ಮಾಡಿದಿರಲ್ಲ, ಅದು ಬೇಡ. ಹಳೆ ರೇಟನ್ನ ವಾಪಸ್ ಮಾಡಿ ಬಡವರು ಪರವಾಗಿ ನಿಂತ್ಕೊಳ್ಳಿ ಅಂತೇಳಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ನೀವು ಉತ್ತರ ಕೊಡಿ, ಆಮೇಲೆ ಮಾತಾಡ್ತೀನಿ.
ಸಚಿವರು. ಸಚಿವ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.